Shri Chaitanya Techno School and Shri Chaitanya P U College ನಾವು ಎರಡು ಸೇರಿ ಒಂದು ರ್ಯಾಲಿ ತೆಗ್ದಿದೀವಿ ಇವತ್ತು, ವಾಕಥಾನ್ ಅಂತ ಹೇಳಿ. ಇದು ನಮ್ದು ತಿಂಗಳ ಬರೋದು ಸ್ಮಾರ್ಟ್ ಲಿವಿಂಗ್ ಪ್ರೋಗ್ರಾಮ್, ಅದರಲ್ಲಿ ಇರೋದು ಉದ್ದೇಶ. ಆಮೇಲೆ ನವೆಂಬರ್ ಬಂದ್ಬಿಟ್ಟು ಇದು ನಮ್ಮ ಕರ್ನಾಟಕ ಆ, ರಾಜ್ಯದ ಆ, ಒಂದು ಆ, ಉತ್ಸ ಉತ್- ಆ, ಉತ್ಸವ ಅದು. ಆಮೇಲೆ ಅದು ಎಲ್ಲ ಸೆಲೆಬ್ರೇಟ್ ಮಾಡ್ಲಿಕ್ಕೆ ನಾವು two hundred feet long flag ತಗೊಂಡ್ಬಿಟ್ಟು, ಧ್ವಜ ತಗೊಂಡ್ಬಿಟ್ಟು, ಕರ್ನಾಟಕ ಧ್ವಜ ತಗೊಂಡ್ಬಿಟ್ಟು all across the city famous spots ಇರ್ಲಿ, ಅಲ್ಲಿ ನಾವು ಒಂದು ಆ, ಒಂದು ವಾಕಥಾನ್ ಮಾಡ್ತಾ ಇದ್ದೀವಿ. ಆ, ಕರ್ನಾಟಕ ಸ್ಟೇಟ್ ಪೊಲೀಸ್ ಮತ್ತು ನಮ್ಮ ಸರ್, ಕಮಿಷನರ್ ಸರ್ ಇರ್ಲಿ, ಅವ್ರ ಎಲ್ಲರೂ ತುಂಬಾ ಸಪೋರ್ಟ್ ಇತ್ತು. ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ರಾಬರ್ಟ್ ಡಿಸೂಜಾ ಅವ್ರದ್ದು ತುಂಬಾ ಸಪೋರ್ಟ್ ಇತ್ತು. ಆ, ಇದು ಉದ್ದೇಶ ಏನಂದ್ರೆ ಒಂದು ಅವೇರ್ನೆಸ್, ನಮ್ದು ಕರ್ನಾಟಕ ಆ, ರಾಜ್ಯದಲ್ಲಿ ಒಂದು ಪ್ರೀತಿ ಇದು ಎಲ್ಲದು.
ಕುಮಾರಸ್ವಾಮಿ ಹೇಳಿದಂತೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ?
thank you ಎಲ್ಲರೂ, ನಾವು ನಮ್ಗೆಲ್ಲರೂ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ. Thank you so
ಎಲ್ಲ
ಈಗ ಎಲ್ಲಿಂದ
much.
ಒಬ್ರು ಒಬ್ರು ತಂದಾಕಿ ಮನೆ ಒಳಗೆ ಕೆಲಸ
ಎಲ್ಲಿವರೆಗೂ?
Sir, from Keshavapur to Vidyanagar.
ಮಾಡ್ತಾ ಇದ್ದೀರಾ ನೀವು.
ಆಮೇಲೆ ಮೇಡಮ್, ಅಲ್ಲಿಂದ?
Sir, all across four spots ಇದೆ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು.
ಒಂದ್ ಬಂದ್ ಬಂದ್ಬಿಟ್ಟು ಕೇಶವಪುರ್ ಸರ್ಕಲ್, ಆಮೇಲೆ ರಮೇಶ್ ಭವನ್, ಆಮೇಲೆ ಚೆನ್ನಮ್ಮ ಸರ್ಕಲ್, ಆಮೇಲೆ ಶಿರೂರ್ ಪಾರ್ಕ್, ಆಮೇಲೆ ಅಕ್ಷಯ್ ಓ ಎಸ್ ಎಸ್ ಮಾಲ್ ಮುಂದ್ಗಡೆ.
ನನಗೆ ಅದೆಲ್ಲ ಮುಖ್ಯ ಅಲ್ಲ. ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು?
Yes, thank you so much, sir.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.